ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ವಾಲ್ಮೀಕಿ ರಾಮಾಯಣ ಸುಂದರಕಾಂಡದ ನಲವತ್ತೊಂಬತ್ತನೆಯ ಅಧ್ಯಾಯಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ಕೊನೆಗೆ ಅಕ್ಷಕುಮಾರನನ್ನು ರಾವ ಆ ಹನುಮಂತನು ಕೊಂದು ಹಾಕಿದಾಗ ರಾವಣನು ಅನಿವಾರ್ಯವಾಗಿ ತನ್ನ ಪ್ರಿಯಪುತ್ರನಾದ ಇಂದ್ರಜಿತ್ತುವನ್ನೇ ಯುದ್ಧಕ್ಕೆ ಕಳುಹಿಸಬೇಕಾಗುತ್ತದೆ. ಇಂದ್ರಜಿತ್ತುವು ಎಲ್ಲ ರೀತಿಯಾದ ಬಾಣಗಳ ಪ್ರಯೋಗದಿಂದಲೂ ಹನುಮಂತನನ್ನು ನಿಗ್ರಹಿಸಲು ಪ್ರಯತ್ನಿಸಿ ಯಾವುದೂ ಸಾಧ್ಯವಾಗದೇ ಇದ್ದಾಗ ಕೊನೆಗೆ ಬ್ರಹ್ಮಾಸ್ತ್ರವನ್ನು ಬಿಡುತ್ತಾನೆ. ಹನುಮಂತನು ಬ್ರಹ್ಮಾಸ್ತ್ರಕ್ಕೆ ಗೌರವಿಸಿ ಅದರ ಕಟ್ಟುಗಳಿಗೆ ಬದ್ಧನಾಗುತ್ತಾನೆ. ಆ ಸಂದರ್ಭದಲ್ಲಿ ಮಂದಮತಿಗಳಾದ ರಾಕ್ಷಸರು ಆತನನ್ನು ನಾರು ಹಗ್ಗಗಳಿಂದ ಕಟ್ಟಿಹಾಕಿದಾಗ ಮತ್ತೊಂದು ಬಂಧನವನ್ನು ಸಹಿಸದಂತಹ ಬ್ರಹ್ಮಾಸ್ತ್ರವು ಆ ಹನುಮಂತನನ್ನು ಬಿಟ್ಟು ಹೋಗುತ್ತದೆ. ಇದನ್ನು ಕಂಡು ಇಂದ್ರಜಿತ್ತುವು ಖಿನ್ನನಾಗುತ್ತಾನೆ. ಏನೇ ಆದರೂ ಹನುಮಂತನು ಬಂಧನಕ್ಕೆ ಒಳಗಾಗಿ ಹನು ಆ ರಾವಣನ ಬಳಿಗೆ ಕರೆತರಲ್ಪಡು ಪಡುತ್ತಿರುವುದನ್ನು ಕಂಡು ಇಂದ್ರಜಿತ್ತುವು ಆತನೊಡನೆ ರಾವಣನ ಆಸ್ಥಾನಕ್ಕೆ ಬರುತ್ತಾನೆ. ಅಲ್ಲಿ ರಾವಣನು ತನ್ನ ವೃದ್ಧ ಮಂತ್ರಿಗಳಿಗೆ ಆತನು ಯಾರು ಎಂಬುದನ್ನು ವಿಚಾರಿಸುವಂತೆ ಸೂಚಿಸುತ್ತಾನೆ. ಆಗ ಆ ಭೀಮ ಪರಾಕ್ರಮಿಯಾದ ಹನುಮಂತನು ರೋಷದಿಂದ ಕೆಂಪೇರಿದ ಕಣ್ಣುಗಳಿಂದ ರಾಕ್ಷಸ ರಾಜನನ್ನು ಆತನ ಕಾರ್ಯಕ್ಕೆ ಆಶ್ಚರ್ಯಗೊಂಡವನಾಗಿ ಕತ್ತೆತ್ತಿ ನೋಡಿದನು. ಆತನ ಕಿರೀಟವು ಬಹಳ ಬೆಲೆಬಾಳುವ ಬಂಗಾರದಿಂದ ಕಂಗೊಳಿಸುತ್ತಾ ಮುತ್ತಿನ ಕುಚ್ಚುಗಳಿಂದ ಆವೃತವಾಗಿ ಪ್ರಕಾಶಿಸುತ್ತಿದ್ದಿತು. ವಜ್ರಗಳ ಜೋಡಣೆಯಿಂದ ಕೂಡಿ ಕೂಡಿ ಬೆಲೆಬಾಳುವ ಮಣಿಗಳ ಆಭರಣಗಳನ್ನು ಮನಸ್ಸಿನಿಂದಲೇ ನಿರ್ಮಿತವಾದವು ಎಂಬ ತೆರೆದ ಚಿನ್ನದ ಆಭರಣಗಳನ್ನು ಆತನು ಧರಿಸಿದ್ದನು. ಬೆಲೆಬಾಳುವ ಪೀತಾಂಬರವನ್ನು ಉಟ್ಟು ಕೆಂಪು ಗಂಧವನ್ನು ವಿಚಿತ್ರವಾದ ನಾನಾ ಥರದ ಲೇಪನಗಳನ್ನು ಲೇಪಿಸಿಕೊಂಡಿದ್ದನು. ವಿಸ್ತಾರವಾಗಿದ್ದು ನೋಡತಕ್ಕವುಗಳಾಗಿದ್ದರೂ ಭಯಂಕರ ನೋಟವನ್ನು ಕೊಡುವ ಕೆಂಗಣ್ಣುಗಳಿಂದಲೂ ಹೊಳೆಯುವ ತೀಕ್ಷ್ಣವಾದ ಕೋರೆ ಹಲ್ಲುಗಳಿಂದಲೂ ಜೋಲಾಡುವ ತುಟಿಗಳಿಂದಲೂ ಕೂಡಿದ ಹತ್ತು ತಲೆಗಳಿಂದ ಶೋಭಿತನಾಗಿದ್ದ ಇಂಥ ಮಹಾಪರಾಕ್ರಮಿಯಾದ ವೀರನಾದ ರಾವಣನನ್ನು ಹನುಮಂತನು ನೋಡಿದನು. ಮಿಂಚಿನಿಂದ ಕೂಡಿದ ಮೇಘದಂತಿದ್ದ ಆ ರಾವಣನ ಎದೆಯಲ್ಲಿ ಪೂರ್ಣ ಚಂದ್ರನ ಕಾಂತಿಯುಳ್ಳ ಪದಕದಿಂದ ಕೂಡಿರುವ ಹಾರವು ಎದೆಯಲ್ಲಿ ಕಂಗೊಳಿಸುತ್ತಾ ಇದ್ದಿತು. ತೋಳ್ಬಳೆಗಳಿಂದ ಬಂಧಿತವಾಗಿ ಉತ್ತಮವಾದ ಚಂದನವನ್ನು ಲೇಪಿಸಿದ್ದ ತೋಳುಗಳಿಂದಲೂ ಐದು ತಲೆಗಳ ಹಾವುಗಳಂತೆ ಹೊಳೆಯುತ್ತಾ ದಪ್ಪನಾಗಿದ್ದ ಕೈಬಳೆಗಳಿಂದಲೂ ಕೂಡಿದವನಾಗಿ ಆ ರಾವಣನು ಕಾಡಿಗೆಯ ರಾಶಿಗೆ ಸಮಾನನಾಗಿ ನಾನಾ ಸರ್ಪಗಳಿಂದ ಕೂಡಿದ ಶಿಖರಗಳುಳ್ಳ ಮಂದರ ಪರ್ವತದಂತೆ ಕಾಣುತ್ತಿದ್ದನು. ಸ್ಫಟಿಕ ಮಣಿಗಳಿಂದ ಚಿತ್ರಿತವಾಗಿ ರತ್ನಗಳನ್ನು ಜೋಡಿಸಿ ಚೆನ್ನಾಗಿ ರಚಿಸಿದ್ದ ಉತ್ತಮವಾದ ಮೇಲುವಸ್ತ್ರವನ್ನು ಹಾಸಿದ್ದ ದೊಡ್ಡ ಉತ್ತಮಾಸನದಲ್ಲಿ ಸುಖವಾಗಿ ಕುಳಿತಿದ್ದ ಆತನನ್ನು ಸುತ್ತಲೂ ಸರ್ವಾಲಂಕಾರ ಭೂಷಿತೆಯರಾದ ಸ್ತ್ರೀಯರು ಕೈಗಳಲ್ಲಿ ಬೀಸಣಿಗೆ ಚಾಮರಗಳನ್ನು ಹಿಡಿದು ಎಚ್ಚರಿಕೆಯಿಂದ ಸೇವೆ ಮಾಡುತ್ತಿದ್ದರು.
ಮಂತ್ರಾಲೋಚನೆಯ ತತ್ವವನ್ನು ಅರಿತವರಾಗಿ ಬಲಗರ್ವಿತರಾಗಿ ಸುಖವಾಗಿ ಕುಳಿತಿದ್ದ ದುರ್ಧರ, ಪ್ರಹಸ್ತ, ಮಹಾಪಾರ್ಶ್ವ, ನಿಕುಂಭ ಎಂಬ ನಾಲ್ವರು ಮಂತ್ರಿಗಳಿಂದ ನಾಲ್ಕು ಸಾಗರಗಳಿಂದ ಸುತ್ತುವರಿಯಲ್ಪಟ್ಟ ಭೂಮಂಡಲದಂತೆ ಸುತ್ತಲೂ ಪರಿವೃತನಾಗಿದ್ದನು. ದೇವೇಂದ್ರನನ್ನು ದೇವತೆಗಳು ಸೇವಿಸುವಂತೆ ಮಂತ್ರಾಲೋಚನೆಯ ತತ್ವವನ್ನು ಬಲ್ಲವರಾದ ಸಮೃದ್ಧಿಯುಳ್ಳವರಾದ ಇನ್ನೂ ಇತರ ಮಂತ್ರಿಗಳು ಆತನನ್ನು ಸೇವಿಸುತ್ತಿದ್ದರು. ಮೇರುಗಿರಿಯ ಶಿಖರದಲ್ಲಿ ಜಲದಿಂದ ಕೂಡಿದ ಮೇಘದಂತೆ ಕುಳಿತಿದ್ದ ಅತ್ಯಂತ ತೇಜಸ್ವಿಯಾದ ರಾಕ್ಷಸಾಧಿಪತಿಯನ್ನು ಹನುಮಂತನು ನೋಡಿದನು. ಭಯಂಕರ ಪರಾಕ್ರಮಿಗಳಾದ ಆ ರಾಕ್ಷಸನು ತನ್ನನ್ನು ಹಿಡಿದೆಳೆಯುತ್ತಿದ್ದರೂ ಹನುಮಂತನು ಪರಮಾಶ್ಚರ್ಯವನ್ನು ಹೊಂದಿ ರಾಕ್ಷಸ ರಾಜನನ್ನು ಕಣ್ಣಿಟ್ಟು ನೋಡುತ್ತಿದ್ದನು. ಪ್ರಕಾಶಮಾನನಾಗಿದ್ದ ಆ ರಾಕ್ಷಸೇಶ್ವರನನ್ನು ನೋಡಿ ಹನುಮಂತನು ಆತನ ತೇಜಸ್ಸಿನಿಂದ ಮೋಹಿತನಾಗಿ ಆಗ ಮನಸ್ಸಿನಲ್ಲಿಯೇ ಈ ರೀತಿಯಾಗಿ ಯೋಚಿಸಿದನು. ಆಹಾ, ಎಂಥ ರೂಪ, ಎಂಥ ಧೈರ್ಯ, ಎಂತಹ ಶಕ್ತಿ, ಎಂತಹ ಕಾಂತಿ! ರಾಕ್ಷಸ ರಾಜನಿಗೆ ಇರುವ ಸರ್ವ ಲಕ್ಷಣಗಳ ಸಂಪನ್ನತೆಯು ಅದೆಂತಹುದು! ಅಧಿಕವಾದ ಅಧರ್ಮವಿಲ್ಲದಿದ್ದಲ್ಲಿ ಈ ರಾಕ್ಷಸೇಶ್ವರನು ದೇವಲೋಕಕ್ಕೂ ದೇವೇಂದ್ರನಿಗೂ ಕೂಡ ಒಡೆಯನಾಗಬಹುದಾಗಿತ್ತು. ಲೋಕನಿಂದಿತವಾದ ಈತನ ಕ್ರೂರವಾದ ಪಾಪ ಕರ್ಮಗಳಿಗಾಗಿ ದೇವದಾನವರೊಡಗೂಡಿ ಲೋಕಗಳೆಲ್ಲವೂ ಈತನಿಗೆ ಭಯಪಟ್ಟಿವೆ. ಏಕೆಂದರೆ ಈತನು ಕೋಪಗೊಂಡರೆ ಪ್ರಪಂಚವನ್ನೆಲ್ಲ ಒಂದೇ ಸಮುದ್ರವನ್ನಾಗಿ ಮಾಡಲು ಸಮರ್ಥನು. ಅಮಿತವಾದ ತೇಜೋವಂತನಾದ ರಾಕ್ಷಸ ರಾಜನ ಪ್ರಭಾವವನ್ನು ಕಂಡು ಬುದ್ಧಿಶಾಲಿಯಾದ ವಾನರನು ಹೀಗೆ ಬಹುವಿಧದಲ್ಲಿ ಆಲೋಚಿಸಿದನು. ಇಲ್ಲಿಗೆ ವಾಲ್ಮೀಕಿ ರಾಮಾಯಣ ಸುಂದರಕಾಂಡದ ನಲವತ್ತೊಂಬತ್ತನೆಯ ಸರ್ಗವು ಸಮಾಪ್ತವಾದುದು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.